ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ದುಬಾರಿ ಬೆಲೆಯ ವಸ್ತುಗಳೆಲ್ಲ ಅತಿ ಕಡಿಮೆ ಬೆಲೆಗೆ ಸಿಗುತ್ತೆ. ಆಲ್ಮೋಸ್ಟ್ ನಿಮಗೆ ಸಾವಿರದ ಐನೂರು ರೂಪಾಯಿ ಬೆಲೆ ಬಾಳುವಂಥದ್ದೆಲ್ಲ ಐನೂರು ರೂಪಾಯಿಗೆ ಸಿಗುತ್ತೆ. ಎರಡೂವರೆ ಸಾವಿರ ಸಾರಿ ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ ರೂಪಾಯಿ ಬೆಲೆ ಬಾಳೋದೆಲ್ಲ ಎರಡೂವರೆ ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಈ ರೀತಿಯಾಗಿ ನಿಮಗೆ ಐಟಮ್ ಸಿಗುತ್ತೆ. ಏನು ಸಿಗುತ್ತೆ ಅಂತಂದರೆ ನಾನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಈಗೊಂದು ಪಕ್ಕದಲ್ಲೊಂದು ವಿಡಿಯೋ ಬರುತ್ತೆ, ಅದನ್ನು ನೋಡ್ಕೊಂಡ್ಬಿಡಿ. ನಾನು ಒಂದಷ್ಟು ತಿಂಗಳುಗಳ ಹಿಂದೆ, ಅಂದರೆ ಹೋದ ವರ್ಷ, ಕಳೆದ ವರ್ಷ ಒಂದು ವಿಡಿಯೋನ ಮಾಡಿದ್ದೆ. ಆ ಒಂದು ವಿಡಿಯೋ ಬಂದು ಹೇಮಂತ್ ಅನ್ನುವಂತಹ ಹುಡುಗ ಬಂದು ಓದನ್ನು ಮುಗಿಸಿ ತನ್ನ ಹುಟ್ಟೂರಲ್ಲೇ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ವಿದೇಶಕ್ಕೆ ಹೋಗಿ ಈ ಲೆದರ್ ಸಂಬಂಧಪಟ್ಟಂತಹ ಏನು ಡಿಸೈನ್ಸ್ ಆಗಿರ್ಬೋದು ಅಥವಾ ಲೆದರ್ ಸಂಬಂಧಪಟ್ಟಂತಹ ಶಿಕ್ಷಣವನ್ನು ಪಡ್ಕೊಂಡು ಮಾಡಿದ್ರೆ ನೀಟಾಗಿ ಅಫಿಷಿಯಲಾಗಿ ನೀಟಾಗಿ ತಿಳ್ಕೊಂಡು ಅದ್ರ ಬಗ್ಗೆನೇ ಎಜುಕೇಟ್ ಆಗಿ ಮಾಡಬೇಕು ಅಂತ ಅಂದ್ಬಿಟ್ಟು ತನ್ನ ಹುಟ್ಟೂರಲ್ಲೇ ಲೆದರ್ ಗ್ಯಾಲಕ್ಸಿ ಅಂತ ಅಂದ್ಬಿಟ್ಟು ಒಂದು ಶಾಪನ್ನು ಓಪನ್ ಮಾಡಿದ್ದ. ಆಗ ಅವ್ನು ನನ್ನ ಕಾಂಟ್ಯಾಕ್ಟ್ ಮಾಡಿದ್ದ, ಅಕ್ಕ ನಾ ಒಂದು ಪ್ರಮೋಷನ್ ಮಾಡಿಕೊಡ್ಬೋದಾ ಅಂತ ಅಂದ್ಬಿಟ್ಟು. ಆಗ ನಾನು ಕೂಡ ಬೆಳೀತಾ ಇರುವಂತಹ ಹುಡುಗರುಗಳಿಗೆ ಸಪೋರ್ಟ್ ಮಾಡಿದರೆ, ಎಲ್ಲೋ ಅಂದರೆ ಏನು ತುಂಬ ದೊಡ್ಡ ಮಟ್ಟದ ಸಪೋರ್ಟ್ ಅಲ್ಲ, ಚಿಕ್ಕದಾಗೇನೆ ಒಂದು ಸಪೋರ್ಟ್ ಆದರೆ ಎಲ್ಲೋ ಒಂದು ಸತಿ ನೆನೆಸ್ಕೊತಾರೆ ಅನ್ನುವಂತಹ ಒಂದು, ನನಗೂ ಯಾರಿಗೋ ಒಂದು ಒಳ್ಳೇದು ಮಾಡಿದ್ರೆ ನನಗೂ ಏನೋ ಒಳ್ಳೇದಾಗುತ್ತೆ ಅನ್ನುವಂತಹ ಒಂದು ಸ್ವಾರ್ಥನೂ ಅಂತ ಅಂದ್ಕೊಳ್ಳಿ. ಅದಕ್ಕೋಸ್ಕರ ಒಂದು ಫ್ರೀ ಪ್ರಮೋಷನನ್ನು ಮಾಡಿಕೊಟ್ಟಿದ್ದೆ. ಆ ಹುಡುಗ ಇವತ್ತು ಯಾವ ಮಟ್ಟಕ್ಕೆ ಅಂದರೆ ಶಾಪನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಬಹಳ ಖುಷಿಯಾಗುತ್ತೆ. ಅದರದ್ದೇ ಇದು ಇನ್ನೊಂದು ವಿಡಿಯೋ ಆಗಿರುತ್ತೆ, ಯಾಕಂದರೆ ಜನ್ ನಿಮಗೂ ಕೂಡ ಸಾಕಷ್ಟು ಯೂಸ್ ಆಗುತ್ತೆ. ನಾನು ಪರ್ಸ್ನಲ್ ಯೂಸ್ಗೆ ಅಂತ ಒಂದು ಬ್ಯಾಗನ್ನು ತರಿಸ್ಕೊಂಡಿದ್ದೆ, ಹಾಗೆ ಒಂದು ರಿವ್ಯೂ ಮಾಡಿಬಿಟ್ಟು ಆ ಒಂದು ಸ್ಟೋರ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟ್ ಅವನ್ನ ಸ್ಟೋರನ್ನು ನೋಡ್ಕೊಂಬಂದ್ಬಿಡಿ, ನೋಡಿರ್ತೀರ ಇವಾಗ, ಮತ್ತೆ ಇನ್ನೊಂದು ಸತಿ ನೋಡ್ಕೊಂಬನ್ನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗೇನು ನೋಡ್ತಾ ಇದ್ದೀರೋ ಅದೇ ಲೆದರ್ ಗ್ಯಾಲಕ್ಸಿ ಶೋರೂಮು. ಇದು ಬಂದು ಇರೋದು ಬಾಗಲಕೋಟೆ ನವನಗರಲ್ಲಿ ಇರುವಂಥದ್ದು. ಇಲ್ಲಿ ಬಂದು ಲೆದರ್ ಸ್ಲಿಂಗ್ ಬ್ಯಾಗ್ಸ್ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು, ಈ ಜ್ಯುವೆಲ್ಲರಿ ಬಾಕ್ಸ್ಗಳಾಗಿರ್ಬೋದು. ಒಂದು ಸೆಕೆಂಡ್ ಇರಿ, ಅದು ಬರಲಿ. ಲೆದರ್ ಗ್ಯಾಲಕ್ಸಿ ಹೇಳಿದ್ನಲ್ಲ, ಬಾಗಲಕೋಟೆ ಅಲ್ಲಿ ಇರುವಂಥದ್ದು, ನವನಗರ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಶೋರೂಮು. ಇಲ್ಲಿ ಬಂದು leather sling bags, hand bags, jewellery box, makeup box, luggage ಬ್ಯಾಗ್ಗಳು, ಆಫೀಸ್ ಬ್ಯಾಗ್ಗಳು, ಪರ್ಸ್ಗಳು, ವ್ಯಾಲೆಟ್ಗಳು, ಬೆಲ್ಟ್ಗಳು, ವಿಂಟೇಜ್ ಬ್ಯಾಗು, ಮತ್ತು leather slippers, shoes, pure leather. ಯಾಕಂದರೆ ನಾನು ಇದು ಯಾಕೆ ವೀಡಿಯೋ ಮಾಡಿದ್ದೆ ಅಂತಂದರೆ, ಇವರ ಮ್ಯಾನುಫ್ಯಾಕ್ಚರರ್ ಆಗಿ, ಅಂದರೆ ಲೆದರ್ನ ತರಿಸ್ಕೊಂಡು ಮ್ಯಾನುಫ್ಯಾಕ್ಚರ್ ಮಾಡಿ ಪ್ರತಿಯೊಂದನ್ನು ಕೂಡ ಇವರೇ ತಯಾರು ಮಾಡಿ ಮಾರಾಟ ಮಾಡುವಂಥದ್ದು. So leather slippers, leather shoes, casual shoes, formal shoes, ಇನ್ನೂ ಅನೇಕ ಪ್ಯೂರ್ ಲೆದರ್ ಇರುತ್ತೆ. ಯಾಕಂದರೆ ನಾವು ಪ್ಯೂರ್ ಲೆದರು ಮಾಲಲ್ಲೆಲ್ಲ ಹೋಗಿ ತೊಗೋತೀವಿ ಅಂತಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಏಳು ಸಾವಿರ ಇವ್ರು ಏನು ಪ್ರಾಡಕ್ಟ್ ಇದೆ, ಈ ಒಂದು ಪ್ರಾಡಕ್ಟೇ ಏಳು ಸಾವಿರ ಪ್ಯೂರ್ ಲೆದರ್ ಅಂದ್ಬಿಟ್ಟು ಒಂದು ಬ್ರ್ಯಾಂಡ್ ನೇಮ್ ಹಾಕ್ಬಿಟ್ಟು ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರಕ್ಕೂ ಕೂಡ ಮಾರ್ತಾರೆ. ಅಥವಾ ಎಮ್ ಆರ್ ಪಿನೇ ಇದು ನಾಲ್ಕು ಸಾವಿರದ ಎಂಟುನೂರು ಇದೆ. ಆದರೆ ಈತನ ಹತ್ರ ಕೇವಲ ಒಂದು ಇದು ಈ ಬ್ಯಾಗ್ ಬಂದು ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಸಿಗುತ್ತೆ, ಪ್ಯೂರ್ ಲೆದರ್ ಬ್ಯಾಗು.
ಸೊ ಇದೊಂದು ಐಟಮ್ ಅಂತಲ್ಲ, ಅವ್ರ ಹತ್ರ ಇರುವಂತಹ ಎಲ್ಲ ಪ್ಯೂರ್ ಲೆದರ್ ಐಟಮ್ ಇವರೇ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸೋದಕ್ಕೋಸ್ಕರ ಕಡಿಮೆ ರೇಟಿಗೆ ಕೊಡ್ತಾರೆ. ಸೊ ನೀವು all over India free delivery ಇರುತ್ತೆ. ಸೊ ಆಸಕ್ತಿ ಇರೋರು ನೀವು ತರಿಸ್ಕೊಬೋದು. ಪ್ಯೂರ್ ಲೆದರ್ ಪ್ರಾಡಕ್ಟ್ಸ್ಗಳು ಬೇಕು ಅನ್ನೋರು ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಇನ್ನು ಇದು ಬಂದು ನಾನು ತರಿಸಿದಂತಹ ನನ್ನ ಪರ್ಸ್ನಲ್ ಯೂಸ್ಗೆ ತರಿಸಿದಂತಹ ಬ್ಯಾಗು ತುಂಬ ಅಂದರೆ ತುಂಬ ಪ್ರೀಮಿಯಮ್ ಆಗಿದೆ. ಸಾಕಷ್ಟು ಕಂಪಾರ್ಟ್ಮೆಂಟ್ಗಳಿದೆ ಇದೆ. ತುಂಬ ಚೆನ್ನಾಗಿ ಡೈಲಿ ಯೂಸ್ಗಂತೂ ಬಹಳ ಚೆನ್ನಾಗಿ ಯೂಸ್ ಮಾಡ್ಬೋದು. ಡಿಸೈನ್ ಕೂಡ ಇವರೇ ಇವರೇ ಡಿಸೈನ್ ಮಾಡಿ ಡಿಸೈನ್ನ ಕ್ರಿಯೇಟ್ ಮಾಡಿ ಮಾಡುವಂಥದ್ದು. ಇಲ್ಲಿ ಬಂದು ಫಸ್ಟ್ ಒನ್ನು ಈ ರೀತಿಯಾಗಿದೆ. ಇಲ್ಲಿ ಒಂದು ಕಂಪಾರ್ಟ್ಮೆಂಟು, ಇಲ್ಲಿ ಮೊಬೈಲ್ ಅಥವಾ ಏನಾದರೂ I D ಕಾರ್ಡ್ಸ್ಗಳನ್ನು ಇಟ್ಕೊಬೋದು. ಇಲ್ಲಿಯೂ ಕೂಡ ಏನಾದರೂ ಒಂದು ಪಾಕೆಟ್ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಬಟ್ ಆದರೆ ಇದು ಕಾಸ್ಟ್ಲಿ ಐಟಮ್ ಇಡೋಕ್ಕಾಗಲ್ಲ, ಇದು ಬರೀ ಹೀಗೆ ಇದು ಕೊಟ್ಟಿದ್ದಾರೆ, ಬಟನ್ ಕೊಟ್ಟಿದ್ದಾರೆ. ಸೊ ಬಿದೋಗೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಏನಾದರೂ ಚೀಟಿ ಗಿಟಿಗಳು ಇಟ್ಕೋಬೋದಷ್ಟೇ. ಇನ್ನು ಇದನ್ನು ಬಿಟ್ಟರೆ ಇಲ್ಲಿ ಬಂದು ಸರಿ ಇದು ತೆಗೆದ್ರೆ ಇಲ್ಲಿ ಇನ್ನೂ ಒಂದು ಪಾಕೆಟ್ ಇದೆ. ಕಂಪಾರ್ಟ್ಮೆಂಟ್ಗಳು ಜಾಸ್ತಿ ಚೆನ್ನಾಗಿ ಕೊಟ್ಟಿದ್ದಾರೆ, ಡೈಲಿ ಯೂಸ್ಗೆ ಚೆನ್ನಾಗೆಲ್ಲ ಇಟ್ಕೊಬೋದು ಜಾಸ್ತಿ ಸಾಮಗ್ರಿಗಳನ್ನು. ಇನ್ನು ಇದನ್ನು ಕ್ಲೋಸ್ ಮಾಡಿದ್ರೆ ಇಲ್ಲೊಂದು ಜಿಪ್ಪನ್ನು ಕೊಟ್ಟಿದ್ದಾರೆ. ಇದು ಕೂಡ ಒಳಗಡೆ ಏನು ಚಿಕ್ಕ ಚಿಕ್ಕ ಪಾಕೆಟ್ ಥರ ಇಲ್ಲ, ತುಂಬ ಚೆನ್ನಾಗಿದೆ. ಪಾಕೆಟೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ. ಇನ್ನು ಈ ಒಂದು ಜಿಪ್ಪನ್ನು ಕ್ಲೋಸ್ ಮಾಡಿದ್ರೆ ಇನ್ನೇ ತುಂಬ ದೊಡ್ಡ ಕಂಪಾರ್ಟ್ಮೆಂಟ್ಗಳು ಎರಡಿದ್ದಾವೆ. ಎರಡರಲ್ಲಿ ಇದು ಇಲ್ಲೇನು ಒಳಗಡೆ ಜಿಪ್ ಇಲ್ಲ. ಮೆಟೀರಿಯಲ್ ಒಳಗಡೆ ಯೂಸ್ ಮಾಡಿರುವಂತಹ ಮೆಟೀರಿಯಲು ಅಷ್ಟೇ ಬಹಳ ಕ್ವಾಲಿಟಿಯಾಗಿದೆ. ಸುಮ್ಮನೆ ಏನೋ ಒಂದು ಪಾಲಿಸ್ಟರ್ ಮೆಟೀರಿಯಲ್ ಯೂಸ್ ಮಾಡ್ತಾರಲ್ಲ ಆ ಥರ ಮಾಡಿಲ್ಲ, ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಇನ್ನು ಈ ಕಡೆ ಹಿಂದ್ಗಡೆ ಸೈಡ್ ಬಂದು ಸೇಮ್ ಕಂಪಾರ್ಟ್ಮೆಂಟು ಪ್ಲಸ್ ಇಲ್ಲೊಂದು ಒಳಗಡೆ ಜಿಪ್ಪನ್ನು ಕೊಟ್ಟಿದ್ದಾರೆ. ಇದು ಕೂಡ ದೊಡ್ಡದಾಗಿದೆ, ಚಿಕ್ಕದಲ್ಲ, ಬರೀ ಕಾಯಿನ್ ಇಟ್ಕೊಳ್ಳೋಕ್ಕಂತಲ್ಲ, ತುಂಬ ದೊಡ್ಡದಾಗಿದೆ ಒಳಗಡೆ ಕಂಪಾರ್ಟ್ಮೆಂಟು ಕೂಡ. ಇನ್ನು ಇದನ್ನು ಕ್ಲೋಸ್ ಮಾಡಿದ್ರೆ ಹಿಂದ್ಗಡೆ ಇಲ್ಲೊಂದು ಕಂಪಾರ್ಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಟೋಟಲು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಕಂಪಾರ್ಟ್ಮೆಂಟ್ ಇರುವಂಥದ್ದು ಬಹಳ ಚೆನ್ನಾಗಿದೆ. ಜಿಪ್ ಕೂಡ ನೀವು ನೋಡ್ಬೋದು, ಬಹಳ ಪ್ರೀಮಿಯಮ್ ಆಗಿದೆ, ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಸ್ಟಿಚಿಂಗ್ಸು ಅಷ್ಟೇ ತುಂಬ ಒಂಥರ ಅಫಿಷಿಯಲಾಗಿ ಮಾಡಿದ್ದಾರೆ. ಮಾಲ್ಗಳಲ್ಲೆಲ್ಲ ಸಿಗುತ್ತಲ್ಲ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳಲ್ಲಿ, ಆ ರೀತಿಯಾಗಿದೆ. ಪ್ಯೂರ್ ಲೆದರು, ಲೆದರ್ಗೆ ಇವರೇ ಗ್ಯಾರಂಟಿ ಗ್ಯಾರಂಟಿ ಕೊಡ್ತಾರೆ. ಪ್ಯೂರ್ ಲೆದರನ್ನು ಯೂಸ್ ಮಾಡಿಕೊಂಡು ಮಾಡಿರುವಂಥದ್ದು. ಸೊ ಇದ್ರ ಜೊತೆಗೆ ಇದನ್ನು ಸ್ಲಿಂಗ್ ಬ್ಯಾಗ್ ಥರನೂ ಯೂಸ್ ಮಾಡ್ಕೋಬೋದು, ಕೊಟ್ಟಿರ್ತಾರೆ. ಇಲ್ಲಾಂದರೆ ಬೇಡ ಅಂದರೆ ಇದನ್ನು ತೆಗೆದಾಕ್ಬೋದು. ಸ ಸೈಡಲ್ಲಿ ಇಲ್ಲಿ ನಿಮಗೆ ಒಂದು ಇದಕ್ಕೊಂದು ಆಪ್ಷನ್ನ ಕೊಟ್ಟಿದ್ದಾರೆ. ಈ ಕಡೆ ಸೈಡ್ ಹಿಂಗೆ ನೋಡಿಕೊಂಡ್ರೆ ಸ್ಲಿಂಗ್ ಬ್ಯಾಗ್ ಥರನೂ ಆಗುತ್ತೆ, ಇಲ್ಲ ಅಂತಂದರೆ ನಾವು ಹ್ಯಾಂಡ್ ಬ್ಯಾಗ್ ಥರನೂ ಕೂಡ ಯೂಸ್ ಮಾಡ್ಕೊಬೋದು. ಸೊ ಈ ಒಂದು ಬ್ಯಾಗಿನ ಬೆಲೆ ಎಮ್ ಆರ್ ಪಿ ಒಂದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇದೆ. ಇವ್ರು ಇವ್ರು ಕೊಡ್ತಾ ಇರೋವಂಥದ್ದು ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಇವ್ರು ಕೊಡ್ತಾ ಇರೋದು ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಈ ಬ್ಯಾಗ್ ಕೊಡ್ತಾ ಇದ್ದಾರೆ. ಇವ್ರ ಹತ್ರ ಬಂದು ಶುರು ಐನೂರು ರೂಪಾಯಿಂದನೂ ಕೂಡ ಐಟಮ್ ಸಿಗುತ್ತೆ. ಐನೂರು ರೂಪಾಯಿಂದ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿವರೆಗೆ ಐಟಮ್ಗಳು ಸಿಗುತ್ತೆ. ಹನ್ನೆರಡು ಸಾವಿರ ಹದಿಮೂರು ಸಾವಿರ ರೂಪಾಯಿನ ಪ್ರಾಡಕ್ಟ್ಗಳು ಕೂಡ ಇದೆ, ತಯಾರು ಮಾಡ್ತಾರೆ. ಬಟ್ ಲಿಮಿಟಾಗಿ, ಯಾಕಂದರೆ ಪ್ಯೂರ್ ಲೆದರೆಲ್ಲ ಸ್ವಲ್ಪ ಶ್ರೀಮಂತರೇ ಯೂಸ್ ಮಾಡ್ತಾರಲ್ಲ, ಸೊ ಮಿಡಲ್ ಕ್ಲಾಸ್ ಅವ್ರಿಗೂ ಕೂಡ ಪ್ಯೂರ್ ಲೆದರ್ ಐಟಮ್ ಸಿಗಲಿ ಅಂದ್ಬಿಟ್ಟು ಒಂದು ಐನೂರು ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿ ರೇಂಜಲ್ಲಿ ಸ ಜಾಸ್ತಿ ಪ್ರಾಡಕ್ಟ್ಸ್ನ ಮಾಡಿಟ್ಟಿದ್ದಾರೆ. ಶೂಸ್ ಅದೆಲ್ಲ ತುಂಬ ಕಲೆಕ್ಷನ್ಸ್ ಚೆನ್ನಾಗಿದೆ. ನೀವು ಅವ್ರಿಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡ್ಬೋದು, ನಿಮಗೆ ಯಾವ ಪ್ರಾಡಕ್ಟ್ ಬೇಕು ಅದರದ್ದೆಲ್ಲ ನಿಮಗೆ ಕಲೆಕ್ಷನ್ಸ್ ಕಳಿಸ್ತಾರೆ. ಕಲೆಕ್ಷನ್ಸ್ ಕಳಿಸಿದಾಗ ನೀವು ಸೆಲೆಕ್ಟ್ ಮಾಡಿದ್ದನ್ನು ಇದು ಮಾಡ್ಬೋದು. ಕೆಲವರೆಲ್ಲ ಕ್ಯಾಶ್ ಆನ್ ಡೆಲಿವರಿ ಕೇಳ್ತೀರಂತೆ, ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡಿ. ಅವ್ರ ಪ್ರಾಡಕ್ಟ್ ಕಳಿಸಿಲ್ಲ, ಕ ಅವ್ರ ಪ್ರಾಡಕ್ಟ್ ನೀವು ಹಣ ಕಳಿಸೋದಕ್ಕೆ ನಾನೇ ಗ್ಯಾರಂಟಿ. ಅವ್ರೇನಾದ್ರು ಪ್ರಾಡಕ್ಟ್ ಕಳಿಸಿಲ್ಲ ಅಂತಂದರೆ ನಾನೇ ಹಣ ರಿಟರ್ನ್ ಮಾಡ್ತೀನಿ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಸೊ ನೀವು ಸೆಲೆಕ್ಟ್ ಮಾಡಿ, ಐಟಮ್ ಮಾತ್ರ ತುಂಬ ಅಂದರೆ ತುಂಬ ಪ್ರೀಮಿಯಮ್ ಆಗಿದೆ, ತುಂಬ ಚೆನ್ನಾಗಿದೆ. ಇದು ಒಂದು ಫ್ರೀ ಪ್ರಮೋಷನ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಹಣ ತೊಗೊಂಡು ಮಾಡ್ತಾ ಇರೋಂತಹ ಪ್ರಮೋಷನ್ ಅಲ್ಲ, ಅದಕ್ಕೆ ರಿವ್ಯೂ ಕೂಡ ಜೆನ್ಯೂನ್ ಆಗೇ ಇರುತ್ತೆ. ಸೊ ಐಟಮ್ ಮಾತ್ರ ಬಹಳ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಮ್ಮ ಕಡೆಯಿಂದ ಆಗುವಂತಹ ಸಪೋರ್ಟ್ನ ನಾವು ಮಾಡ್ತಾ ಇದ್ದೀವಿ ಅಷ್ಟೇ. ಬ್ಯಾಗ್ ಒಂದೇ ಅಲ್ಲ, ಆಗಲೇ ಹೇಳ್ದಂಗೆ shoes, slippers, ವ್ಯಾಲೆಟ್ಸು ಎಲ್ಲ ರೀತಿಯಾದಂತಹ ಕಲೆಕ್ಷನ್ಸ್ ಇದೆ. ಒಂದು ಸತಿ ಟ್ರೈ ಮಾಡಿ, ಯೂಸ್ ಮಾಡೋವಂಥವ್ರು ಒಂದು ಸತಿ ಟ್ರೈ ಮಾಡಿ ಬೆಳೀತಾ ಇರೋರಿಗೆ ಸಪೋರ್ಟನ್ನು ಮಾಡಿ ಅಂತ ಕೇಳ್ಕೊತೀನಿ. ಸೊ ಯುವಜನತೆ ಅವರ ಏನು ಒಂದು ಊರಿಗೆ ಏನು ಫೇಮಸ್ ಇರುತ್ತೆ ಅಂತಹ ಕೆಲಸಗಳನ್ನೆಲ್ಲ ಮಾಡಿದ್ರೇ ಅದಲ್ಲಿ ಆ ಒಂದು ಹೆಸರು ಉಳ್ಕೊಳ್ಳೋ ಅಂಥದ್ದು. ಸೊ ಕೆಲವೊಂದು ಜಾಗದಲ್ಲಿ ಏನೋ ಒಂದು ಸ್ಪೆಷಲ್ ಇರುತ್ತೆ, ಆ ಒಂದು ಊರಲ್ಲಿ ಆ ಸ್ಪೆಷಲ್ ಆಗಿರುವಂತಹ ಪ್ರಾಡಕ್ಟ್ನ ತಯಾರೇ ಮಾಡಲ್ಲ, ಆ ರೀತಿಯಾಗಿ ನಶಿಸಿ ಹೋಗ್ಬಿಟ್ಟಿದೆ. ಆ ರೀತಿ ಆಗೋದು ಬೇಡ. ಸೊ ಬೆಳೀತಾ ಇರೋರಿಗೆ ನಮ್ಮ ಕಡೆಯಿಂದ ಸಪೋರ್ಟ್ ಆಗಲಿ. ನಿಮಗೂ ಕೂಡ ಕಡಿಮೆ ರೇಟಿಗೆ ಪ್ಯೂರ್ ಲೆದರ್ ಐಟಮ್ ಸಿಗುತ್ತೆ, ನಿಮಗೂ ವರ್ತ್. ಜಸ್ಟ್ ಅವ್ರಿಗೆ ಸಪೋರ್ಟ್ ಸಿಗೋದಿಲ್ಲ, ನಿಮಗೆ ತುಂಬ ಅಂದರೆ ತುಂಬ ವರ್ತ್ ಆಗುತ್ತೆ, ಅವರಿಗೂ ಕೂಡ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ. ಫೋನ್ ನಂಬರ್ ಬಂದು ಹೇಳ್ತೀನಿ ನಿಮಗೆ. ಫೋನ್ ನಂಬರ್ ಬಂದು ಬಾಗಲಕೋಟೆಯಲ್ಲಿ ಇರೋದು ಶಾಪ್ ಕೂಡ ನೀವು ವಿಸಿಟ್ ಮಾಡ್ಬೋದು, ನವನಗರದಲ್ಲಿದೆ. ಈ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಲೊಕೇಶನ್ ಕಳಿಸ್ಕೊಡ್ತಾರೆ. ನೀವು ಬಾಗಲಕೋಟೆಯಲ್ಲಿ ಹೋಗಿ ನೇರವಾಗಿ ಕೂಡ ಕಲೆಕ್ಷನ್ಸ್ ನೋಡಿ ತೊಗೋಬೋದು. ಇಲ್ಲಾಂದರೆ ನೀವು ಆನ್ಲೈನಲ್ಲಿ ವಾಟ್ಸಪ್ಪಲ್ಲೇ ಅವ್ರು ನಿಮ್ಗೆ ಎಲ್ಲ ಕಲೆಕ್ಷನ್ಸ್ ಫೋಟೋಸು ಕಳಿಸ್ಕೊಡ್ತಾರೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಬ್ಯಾಗ್ಸ್ ಅಂತ ಕೇಳಿದ್ರೆ ಬ್ಯಾಗ್ಸಲ್ಲಿರೋಷ್ಟು ಡಿಸೈನ್ ಕಳಿಸ್ಕೊಡ್ತಾರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಕಳಿಸ್ಕೊಡ್ತಾರೆ. ನೀವು ಆನ್ಲೈನಲ್ಲಿ ಕೂಡ ತೊಗೊಬೋದಾಗಿದೆ. ಫೋನ್ ನಂಬರ್ ಬಂದು all over India free delivery ಇರುತ್ತೆ. ಫೋನ್ ನಂಬರ್ ಬಂದು eight double six zero two seven six nine two seven. ಇನ್ನೊಮ್ಮೆ ಹೇಳ್ತೀನಿ, ಎಂಟು ಆರು ಆರು ಸೊನ್ನೆ ಎರಡು ಏಳು ಆರು ಒಂಬತ್ತು ಎರಡು ಏಳು. ನಾನು ಫಸ್ಟ್ ವಿಡಿಯೋ ಮಾಡಿದಾಗ ಹೇಳಿದ್ದೆ ಹೇಮಂತ್ಗೆ, ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೆಯಪ್ಪ, ತುಂಬ ದೊಡ್ಡ ಬ್ರ್ಯಾಂಡ್ ಆಗಲಿ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ತುಂಬ ಚೆನ್ನಾಗಿ ಬೆಳೆದಿದ್ದಾನೆ. ಜನರಿಗೂ ಕೂಡ ಮುಂಚೆ ಏನು ಯಾವ ರೀತಿಲಿ ಹೇಳಿದ ಅದೇ ರೀತಿಯಾಗಿ ಏನೋ ಸ್ವಲ್ಪ ಎಲ್ಲ ಚೆನ್ನಾಗಿ ಆಗ್ತಿದೆ ಅಂತ ಅಂದ್ಬಿಟ್ಟು ಪ್ರೈಸ್ ಜಾಸ್ತಿ ಮಾಡೋದು ಆ ಥರ ಎಲ್ಲ ಆದಷ್ಟು ಲಾಭ ಜಾಸ್ತಿ ಆಗ್ತಿದ್ದಂಗೆ ಪ್ರೈಸ್ ಕೂಡ ಇನ್ನೂ ಕಡಿಮೆ ಮಾಡಿ ಜನರಿಗೆ ತಲುಪಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾನೆ. ಸೊ ನೀವು ಕೂಡ ನಿಮ್ಗೆ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಹತ್ರ ಒಮ್ಮೆ ಟ್ರೈ ಮಾಡಿ, ಇಷ್ಟ ಆದ್ರೇ ನೆಕ್ಸ್ಟ್ ಇನ್ನು ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿಗೆ ಪರ್ಚೇಸ್ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.